ಗೋವಿನಲ್ಲಿ, ಗೋಮಾತೆಯಲ್ಲಿ ಮುನ್ನೂರ ಮೂವತ್ಮೂರು ಕೋಟಿ ದೇವತೆಗಳು ಇರ್ತಾರೆ ಅನ್ನುವಂಥದ್ದನ್ನ ಆದಿ ಅನಾದಿಯಿಂದ ಪುರಾಣ ವೇದಾಗಮಗಳು ಸಾರಿ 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 ಹೇಳ್ತಾ ಇದ್ದಾವೆ. ನೋಡಿ, ನಿಮ್ಮ ಇಲ್ಲ ಇಲ್ಲೆಲ್ಲ ಬಂದು ಕುಂತೀರಿ. ಬಹಳ ಮಂದಿ ನಿಮ್ ನಿಮ್ಮ ಮನೆ ದೇವರ ಆರಾಧಕರದಿರಿ, ಬಹಳ ಮಂದಿ ದೇವಿ ಆರಾಧಕರದಿರಿ, ಬಹಳ ಮಂದಿ ಬೇರೆ ಬೇರೆ ದೇವರ ಆರಾಧಕರದಿರಿ ನೀವು. ಆದ್ರೆ ನಿಮಗೊಂದು ಕಲ್ಪನೆ ಇರಲಿ, ನಿಮ್ಮ ತಲೆಯೊಳಗೆ ಒಂದು ವಿಚಾರ ಇರಲಿ. ಏನು ಹೇಳೋದು ಅಂತಂದ್ರ, ನಿಮ್ಮ ಒಂದು ದೇವರಿಗೆ, ನಿಮ್ಮ ಮನೆ ದೇವರಿಗೋ ಅಥವಾ ನಿಮ್ಮ ಇಷ್ಟವಾಗಿರ್ತಕ್ಕಂಥ ದೇವರಿಗೋ, ನಿಮ್ಮ ಎಲ್ಲ ಬಯಕೆಗಳನ್ನ ಈಡೇರಿಸತಕ್ಕಂಥ ದೇವರಿಗೆ ಹೋಗ್ಬೇಕಾಗಿತ್ತಂತಂದ್ರ ನೀವು ಅದಕ್ಕೆ ಮುಂಚಿತವಾಗಿ ಪ್ರಿಪ್ಲಾನ್ ಮಾಡ್ಕೊಂತೀರಿ. ಅದು ಅಷ್ಟು ದೂರ ಹೋಗಿ ಅದಕ್ಕೆ ಹೋಗಿ ಆ ದೇವ್ರಿಗೆ ಹೋಗಿ ಎಲ್ಲ ನಿಮಗೇನ್ ಸಂಕಲ್ಪ ಐತೆ ಅದನ್ನು ಮಾಡಿ ಕಾಯಿ ಕರ್ಪೂರ.